ತಾಯಿಯ ಕೃಪೆಗೆ ಪಾತ್ರರಾಗಬೇಕು.
ಈ
ಎಲ್ಲ ಸ್ನೇಹಿತರು ಸೇರಿ ಮಾಡ್ತಾ ಇರೋದು.
ಲಕ್ಷ್ಮೀ ಥಿಯೇಟರ್ ಪಕ್ಕದ ರಸ್ತೆಯಲ್ಲಿ ಜಯಮಾರುತಿ ಸ್ನೇಹ ಬಳಗದವರು ಕಳೆದ 12 ವರ್ಷಗಳಿಂದ chamundeshwari ತಾಯಿಯನ್ನು ಈ ಆಷಾಢ ಮಾಸದಲ್ಲಿ ಕೂರಿಸಿ ತಾಯಿ ಹಬ್ಬ ಹುಟ್ಟಹಬ್ಬ ಆಚರಣೆ ಮಾಡೋದನ್ನು, ಜೊತೆಗೆ ಅನ್ನಪ್ರಸಾದ ನೀಡೋದು ಮತ್ತು ವಿಶೇಷವಾದಂಥ ಅಲಂಕಾರ ಮಾಡುವಂಥ ಒಂದು ಪ್ರಯತ್ನವನ್ನು ನಿರಂತರವಾಗಿ ಮಾಡ್ಕೊಂಬಂದಿದ್ದಾರೆ.
ಜೈ ಮಾರುತಿ, ಜೈ ಮಾರುತಿ ಸ್ನೇಹ ಬಳಗ ಜನ್ಮೋತ್ಸವ.
ಈ ಜಯಮಾರುತಿ ಸ್ನೇಹಿತರ ತಂಡ ಈ ರೀತಿಯಾದಂಥ ಶ್ರದ್ಧಾಭಕ್ತಿಯಿಂದ chamundeshwari ತಾಯಿಯ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರೋದ್ರಿಂದ ಈ ವರ್ಷ ಒಳ್ಳೆ ಮಳೆ ಬೆಳೆ ಎಲ್ಲ ಆಗಿದೆ.
ಈಗ ಸ್ಟಾರ್ಟ್ ಮಾಡ್ತೀವಿ, ಇನ್ನೊಂದು 10 ನಿಮಿಷ
ಒಂದು ಸುಸಂದರ್ಭದಲ್ಲಿ ಸದಾಕಾಲ ಯಾವ ಮನುಷ್ಯ ನನಗೇನು ಆ ಸನ್ನಿವೇಶ ಸಿಗುತ್ತೆ ಏನು ಸಿಗಲ್ಲ ಅನ್ನೋದಕ್ಕಿಂತ ಆಚೆಗೆ ನನ್ನ ಕರ್ತವ್ಯವನ್ನು ನಾನು ಮಾಡಬೇಕು ಅನ್ನುವಂಥ ಪ್ರಜ್ಞೆ ಈ ಯುವಕರ ಸ್ನೇಹಿತರ ಬಳಗದಲ್ಲಿ ಇದೆ.
ಹೊರಟ್ಬಿಡ್ತೀರಾ?
ಅವರ ಶ್ರದ್ಧಾಭಕ್ತಿಗಾಗಿ ಎಲ್ಲವೂ ಸಮಾಜದಲ್ಲಿ ಒಳಿತಾಗುವಂಥ ಕಾರ್ಯಕ್ರಮ ನಡೀತಾ ಇದೆ. ಸರ್ವರಿಗೂ ಸನ್ಮಂಗಳ ಆಗಲಿ. chamundeshwari ಆಶೀರ್ವಾದ ಎಲ್ಲರ ಮೇಲೂ ಇರಲಿ.
ಮಾರುತಿ ಸ್ನೇಹ ಬಳಗದ ವತಿಯಿಂದ ಶ್ರೀ chamundeshwari ಅಮ್ಮನವರ ವದಂತಿ ಕಾರ್ಯಕ್ರಮವನ್ನು ಸುಮಾರು 12 ವರ್ಷಗಳಿಂದ ಕಾಲಂದು ಕೂಡ ನಮ್ಮ ಸ್ನೇಹ ಬಳಗದ ವತಿಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಮತ್ತು ಕೇರ್ ನಿವಾಸಿಗಳು ಕೂಡ ಮತ್ತು ನಮ್ಮ ಎಲ್ಲವೂ ಕೂಡ ನಮ್ಮ ರಾಜೇಂದ್ರ ಖನ್ನಾ ಅವರು ಮತ್ತು ರಂಗಣ್ಣ ಅವರು, ಚಂದ್ರು ಮಾಲಿಂಗ್ ಅವರು ಮತ್ತು ರಾಹುಲ್ ಮಹೇಂದ್ರ ಎಲ್ಲ ಸ್ನೇಹಿತರು ಕೂಡಿ ನಾವು ಕೇರ್ ನಿವಾಸಿಗಳ ಮತ್ತು ಎಲ್ಲರ ಸಮ್ಮುಖದಲ್ಲೂ ಕೂಡ ಎಲ್ಲರೂ ಶ್ರೀ ಚಾಮುಂಡಿ ಅಮ್ಮನವರ ವದಂತಿ ಕಾರ್ಯಕ್ರಮವನ್ನು ಆಚರಿಸ್ಕೊಂಡು ಬಂದು ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಏರ್ಪಡಿಸುತ್ತೇವೆ. ಎಲ್ಲರಿಗೂ ಆ ತಾಯಿ chamundeshwari ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ.
ಇದು ರೇಣುಕಾಚಾರ್ಯ ರಸ್ತೆ ಹತ್ರ ಇರೋ ನಮ್ಮ ಜಯಮಾರುತಿ ಸ್ನೇಹ ಬಳಗದಿಂದ ಇದು 12ನೇ ವರ್ಷದ ನಾವು chamundeshwari ಅಮ್ಮನವ್ರದ್ದು ವರ್ಧಂತಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಶ್ರೀ ಅಮ್ಮನ.
ಸೊ ಇನ್ನು ಮುಂದೆ ಹಿಂಗೆ ನಿಮ್ಮೆಲ್ಲ ಸಹಕಾರ, ಮೀಡಿಯಾವ್ರ ಸಹಕಾರ, ಜನಗಳ ಸಹಕಾರ, KR ಕ್ಷೇತ್ರದ ಎಲ್ಲ ಜನತೆ ಸಹಕಾರ ಎಲ್ಲ ನಮ್ಮಲ್ಲಿರಬೇಕು. ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಆಶೀರ್ವಾದ ಪಡ್ಕೊಂಡು ಪ್ರಸಾದ ಸ್ವೀಕರಿಸ್ಕೊಂಡು ಹೋಗ್ಬೇಕು ಅನ್ನೋದು ವಿನಂತಿ.